ಸರ್, ಅದೇ ಇಂದಾವರ, ಹುಬ್ಬಳ್ಳಿ ಇಂದಾವರ ಅಂತೇಳಿ ಒಂದು ಬಾರಿದೆ. ಅಲ್ಲಿ ಡ್ರಿಂಕ್ಸ್ ಮಾಡಲಿಕ್ಕೆ ಅಂತೇಳಿ ನಮ್ಮ ಫ್ರೆಂಡು, ನಮ್ಮ ನೆರೆ ಮನೆ ಮನೆ ಕಡೆ ಅಕ್ಕಪಕ್ಕ ಇರೋರು, ನಾವು ಅಲ್ಲೇ ಇರೋದು ಮುಂಚೆಯಿಂದನೂ, ಸಣ್ಣ ವಯಸ್ಸಿಂದನೂ. ಅವ್ರ ಕಡೆ ಹೋಗಿದ್ವಿ ನಾವು ಇಂದಾವರಕ್ಕೆ. ಅಲ್ಲಿ ಹೋಗಿ ಅವರಿಗೆ ಅಲ್ಲಿ ಬೀರ್ ಹೊಡಿಲಿಕ್ಕೆ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಅಲ್ಲಿ ಸಿ ಸಿ ಕ್ಯಾಮ್ರಾಗಳು ಅವು ಎಲ್ಲ ಪ್ರತಿಯೊಂದು ಇದೆ. ಆಗ ಅವರೆಲ್ಲ ಡ್ರಿಂಕ್ಸ್ ಮಾಡ್ತಾಯಿದ್ರೇನೋ ಒಳಗೆ, ನಾವು ಅದನ್ನು ನೋಡಿಲ್ಲ. ಅಲ್ಲಿ ಡ್ರಿಂಕ್ಸ್ ಮಾಡಿ ಅವ್ರು ಹೊರ್ಗಡೆ ಬರೋಷ್ಟಿಗೆ ನಾವು ಒಂದು ಎರಡು ನಿಮಿಷನೂ ಬಾರಲ್ಲಿ ನಿಂತಿಲ್ಲ. ಅಲ್ಲಿಂದ ಹೊರ್ಗಡೆ ಬಂದು ಬೈಕ್ ಸ್ಟಾರ್ಟ್ ಮಾಡಿ ಬಾರಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ನಾವು ಬಂದಿದ್ದ ತಕ್ಷಣ ಇಬ್ಬರು ಅಲ್ಲಿ ನಮಗೆ ಅಡ್ಡ ಹಾಕಿದ್ದಾರೆ. ಅಲ್ಲಿ ಅಡ್ಡ ಹಾಕಿ ಅವರು, ಹೌದು, ಅವ್ರು ಅವರಿಬ್ಬರು ಅಲ್ಲಿ ಬಾರಲ್ಲಿದ್ರು ಅಂತ ನಮಗೆ ಗೊತ್ತಿಲ್ಲ.
ಅಂದರೆ ಅವರು ಆಲ್ರೆಡಿ ಬಾರಲ್ಲಿದ್ದರಾ ಸರ್?
ಅವರಲ್ಲಿ ಮರದ ಹತ್ರ ಇದ್ದರು. ಅವ್ರು ಆಗಿದ್ದೇ ಏನಾಗಿದೆ ಅಂತ ಕೇಳೋಷ್ಟಿಗೆ ಗಾಡಿಯಿಂದ ಇಳೀರಿ ಅಂತ ಹೇಳಿ ಗಾಡಿಯಿಂದ ಇಳಿಯೋಷ್ಟಿಗೆ ಗಾಡಿ ಹಿಂದೆಯಿಂದ ಕಾರ್ ಬಂದು ಅವರು ಟಚ್ ಮಾಡಾಯಿತು ನಮಗೆ ಹಿಂದೆಯಿಂದ. ಅಷ್ಟೊತ್ತಿಗೆ ಅವರು ಬಂದು ಕೈಗೂ ಅದು ಇದು ಅಂತ ಇಲ್ಲಿಗೆ ಹೊಡೆದ್ರು. ಅಷ್ಟೊತ್ತಿಗೆ ನಾನು ಜನಗಳನ್ನ ಕರ್ಕೊಬರ್ಲಿಕ್ಕೆ ಅಂತೇಳಿ ಹೋಗೋಷ್ಟಿಗೆ ಊರಿಗೆ ಸಿಕ್ಕಾಪಟ್ಟೆ ಹೊಡೆದು ಗಾಯಗಳು ಹೋಗೋಷ್ಟಿಗೆ ಬ್ಲಡ್ ಗಿಡ್ಡೆಲ್ಲ ಬಂದಿದೆ. ಅದಾದ ನಂತರ ಇಂದವಾರದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಾನು ಅಲ್ಲಿ ಅವರಿಗೆ ಹೇಳಿದ್ದೀನಿ, ಹುಬ್ಬಳ್ಳಿಯಲ್ಲಿ ಹುಡುಗರಿಗೆ, ಅಲ್ಲಿ ಗಾಡಿ ಈ ಥರ ಬರ್ತದೆ ಅಡ್ಡ ಇಡಿ ಅಂತಿಲ್ಲ. ಆದರೂ ಅಡ್ಡ ಹಾಕಿದ್ರು ಕೂಡ ಅವರು ಗಾಡಿನ ನಿಲ್ಲಿಸಿಲ್ಲ, ಡೈರೆಕ್ಟಾಗಿ ಹೋಗಿದ್ದಾರೆ. ಅವ್ರು ಯಾರು ಏನು ಅಂತೇಳಿ ನಮಗೆ ಗೊತ್ತಿಲ್ಲ.
ಎಲ್ಲೂ ಫಸ್ಟ್ ಪರಿಚಯ ಇರಲಿಲ್ಲ
ಯಾವುದೇ ಥರದ ಪರಿಚಯ ಇಲ್ಲ, ಯಾವುದೇ ಥರದ ದ್ವೇಷ ಇಲ್ಲ, ಏನೇ ಥರದ ವಹಿವಾಟಿಲ್ಲ, ಯಾವುದೇ ಥರದ ಸಂಬಂಧ ಇಲ್ಲ, ಏನೂ ಮಾಡಿಲ್ಲ. ಏನು ಉದ್ದೇಶಕ್ಕಾಗಿದೆ, ಏನಾಗಿದೆ ಅಂತೇಳಿ ನಮಗೆ ಗೊತ್ತಿಲ್ಲ.
ಸರ್. ಅವರು ಹೊಡೆಯುವಾಗ ಫೋನು ಎಲ್ಲ ಕಿತ್ಕೊಂಡು ನೀವು ಅಲ್ಲಿದ್ದರಾ?
ಹೌದು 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 ಸರ್, ಅವರಿಗೆ ಡ್ಯಾಮೇಜ್ ಆಗಿ ಒದೆ ಬೀಳೋಷ್ಟಿಗೆ ನಾನು ಅಲ್ಲಿದ್ದಿಲ್ಲ ಸ್ಪಾಟಲ್ಲಿ. ಅಲ್ಲಿಂದ ನಾನು ಹೋಗಿ ಸರ್ ಒಂದು ಕೇವಲ ಒಂದು ಐದರಿಂದ ಒಂದು ಎಂಟು ನಿಮಿಷದಲ್ಲಿ ಅಲ್ಲಿ ಏನೆಲ್ಲ ಆಗಿದೆ ಸರ್. ಅದಾದ ನಂತರ ನಾನು ಜನಗಳನ್ನ ಕರ್ಕೊಂಡು ಹೋಗೋಷ್ಟಿಗೆ ಅವ್ರು ಇದ್ದಿಲ್ಲ ಅಲ್ಲಿ. ಅದಾದ ನಂತರ ಕಾರ್ ಪಾಸಾಗಿದೆ. ಅಷ್ಟು ಮಾಹಿತಿ.
ಅಂದರೆ ಅವರೇ ಹಿಂದ್ಗಡೆಯಿಂದ ಬಂದು ಗುದ್ದಿದ್ದು?
ಹೌದು ಸರ್, ಹಿಂದೆಯಿಂದ ಬಂದು ಗಾಡಿ ಟಚ್ ಆಗಿದೆ, ಗಾಡಿ ಕೂಡ ಡ್ಯಾಮೇಜ್ ಆಗಿದೆ.
ನೀವು ಹೋಗ್ತಾ ಇದ್ದವರಾ?
ನಾವು ರನ್ನಿಂಗಲ್ಲಿದ್ವಿ, ಅವ್ರು ಮೊದಲು ಇಬ್ಬರು ನಿಲ್ಲಿಸಿದ್ದಾರೆ. ಅವ್ರ ಹತ್ರ ಮಾತಾಡೋಷ್ಟಿಗೆ ಹಿಂದೆಯಿಂದ ಬಂದು ಗಾಡಿ ಟಚ್ ಮಾಡಿದ್ದಾರೆ.
ಯಾವ ಬೈಕ್?
Apache bike.
Apache.
ಹೌದು.
ಕಾರ್ ಯಾವುದು ಅಂತ ಗೊತ್ತಾ?
ಕಾರು Ascent ಇರ್ಬೋದು, ನಂಬರ್ ಗೊತ್ತಿಲ್ಲ ಸರ್.
ನಂಬರ್? Ascent.
ನಂಬರ್ ಯಾವುದು ಅಂತೇಳಿ ಗೊತ್ತಿಲ್ಲ, ಅವರು ಯಾರು ಅಂತೇಳಿ ಗೊತ್ತಿಲ್ಲ.
ನಿಮ್ಮ ಹೆಸರು ಸರ್?
ಉಮ್ಮರ್ ಅಂತೇಳಿ.